ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಇವತ್ತು ಐದೂವರೆ ಆಗಿದೆ, ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಉಪ್ಪಿಟ್ಟು ಮಾಡೋಣ ಅಂತ. ಉಪ್ಪಿಟ್ಟು ಅಂದರೆ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ ಉಪ್ಪಿಟ್ಟು, ಇದೇನು ಇವಳು ಉಪ್ಪಿಟ್ಟು ಮಾಡೋಣ ಅಂತಿದ್ದಾಳೆ ಅಂತ. ಇಲ್ಲ ಇಲ್ಲ, ನಾನಿವತ್ತು ಇಡ್ಲಿಲಿ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಅದು ಹೇಗಿರತ್ತಂತಂತ ಪ್ರಾಮಿಸ್ ನಂಗೆ ಗೊತ್ತಿಲ್ಲ. ಆಲ್ಮೋಸ್ಟು ನಾನೇ ಯೂ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ, ಅವಾಗೆಲ್ಲ ಮಾಡ್ತಾಯಿದ್ದಿದ್ದೆಲ್ಲ ನೋಡ್ತಾ ಇರ್ತಿದ್ದೆ. ಸುಮಾರು ಬ್ಲಾಗ್ ಸುಮಾರು ಜನ ಮಾಡ್ತಾಯಿರ್ತಿದ್ರು. ಆದರೆ ನಾನು ಇವತ್ತು ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಬೆಳಗ್ಗೆ ಇಡ್ಲಿ ಮಾಡಿದ್ದೆ. ಇವಾಗಲೂ ವರ್ಷಮ್ಮನ್ಗೆ ಅದೇ ಕೊಟ್ಟರೆ ಬೇಜಾರು ಮಾಡ್ಕೋತಾಳೆ ತಿನ್ನೋಕ್ಕೆ. ಅವಳಿಗೆ ಏನಾದ್ರು ಸ್ನ್ಯಾಕ್ಸ್ ಇರಬೇಕಲ್ಲ ಸಂಜೆ ಟೈಮು ಅಂತ. ಇವಾಗ ಹೊಟ್ಟೆ ಹಸಿವು ಅಂತ ತಿಂತಾಳೆ. ಅದಕ್ಕೆ ಇವಾಗ ಏನಾರು ಮಾಡಿಕೊಡೋಣ ಅಂತ ನಾನಿವತ್ತು ಇಡ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಹೇಗೆ ಬರುತ್ತೋ ಅಂತ ಪ್ರಾಮಿಸ್ ಗೊತ್ತಿಲ್ಲ, ತಿಂದವರೇ ಪುಣ್ಯವಂತರು. ಬಟ್ ಚೆನ್ನಾಗಾಗಿ ಅವ್ರು ಆರಾಮಿದ್ದರೆ ಸಾಕು ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಕ್ಕೆ. ಫ್ರೆಂಡ್ಸ್ ಹಾಗೆ ಬಂದು ಇವತ್ತು ಸ್ವಲ್ಪ ನನಗೆ ಬೆಳಗ್ಗೆಯಿಂದ ಕೆಲಸನೇ ಇವತ್ತು. ಮನೆ ಅಂದಮೇಲೆ ನಂದೇನಂದರೆ ಇದ್ದ ಜಾಗದಲ್ಲಿ ಯಾವ ವಸ್ತು ನೆಕ್ಸ್ಟ್ ಇನ್ನೊಂದು ಸಲಿಗೆ ಆ ಪ್ಲೇಸಲ್ಲಿ ಅದು ಇರೋಂಗಿಲ್ಲ. ಆ ಥರ ಸುಮ್ಮನೆ ಆಲ್ಟ್ರೇಷನ್ ಮಾಡ್ತಾನೇ ಇರ್ತೀನಿ. ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ಆಲ್ಟ್ರೇಷನ್ ಇದೆ. ಆಲ್ಮೋಸ್ಟು ವರ್ಷ ಒಂದು ಗೊಂಬೆ ಎಲ್ಲ ಅದು ರೂಮಲ್ಲಿತ್ತು, ಅದನ್ನು ತಂದು ಹಾಲ್ಗಿಟ್ಟೆ. ಆ ಸೋಫಾ ಇಲ್ಲಿ ಮೂರು ಸೋಫಾ ಇತ್ತು, ಇಲ್ಲಿ ಎರಡು ಸೋಫಾ ಇಟ್ಟಿದ್ದೀನಿ ಆಯಿತಾ. ಮತ್ತು ಬಿಂಗ್ ಬ್ಯಾನ್ ವರ್ಷ ಮುಂದು ರೂಮಲ್ಲಿತ್ತು, ಹಾಲಿಗೆ ತಂದಿಟ್ಟೆ. ಇದೊಂಥರ ಆಲ್ಟ್ರೇಷನು. ಮತ್ತು ಇನ್ನೊಂದು ಟಿ ವಿ ಹತ್ರ ತಂದು ಇದೊಂದು ಇಟ್ಟಿದ್ದೀನಿ ಫ್ರೆಂಡ್ಸ್. ಹಂಗೆ ಇನ್ನೂ ದೇವ್ರಿಗೆ ದೀಪ ಏನು ಹಚ್ಚಿಲ್ಲ. ಮತ್ತು ಇದೊಂದು ಆಚೆ ಇತ್ತು, ಅದನ್ನು ತಂದು ಇಲ್ಲಿ ಇಟ್ಟಿದ್ದೀನಿ ಆಯಿತಾ. ಹೀಗೆ ಸುಮ್ಮನೆ ಏನಾರು ಒಂದೊಂದು ಮಾಡ್ತಾಯಿರ್ತೀನಿ. ಹಾಗೆ ಮಂಚನೂ ಅಷ್ಟೇ ನನ್ನದೊಂದು ಇದು ಈ ಕಡೆ ಇತ್ತು ಮಂಚ, ಅದನ್ನು ತೊಗೊಂಡೋಗಿ ಆ ಕಡೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದೀನಿ, ಆ ಕಡೆ ಈ ಕಡೆ ಅಂತ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮನೆಯೂ ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡೆ. ನಮ್ಮ ಅಡುಗೆ ಮನೇಲಿ ಇದೆಲ್ಲ ಜೋಡ್ಸೋಕ್ಕೆ ಸ್ವಲ್ಪ ಜಾಗ ಇತ್ತಿಲ್ಲ, ಅಲ್ಲಿ ನಾನು ಎಲ್ಲ ನೀಟಾಗಿ ಜೋಡಿಸ್ಕೊಳ್ತಿದ್ದೆ. ಆಲ್ಮೋಸ್ಟ್ ಅದ್ರದ್ದು ವೀಡಿಯೋ ಮಾಡಿದ್ದೀನಿ ನಾನು. ವರ್ಷಮ್ಮ ಬಟ್ಟೆ ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗಿದ್ದಾಳೆ. ಸ್ವಲ್ಪ ಆಲ್ಟ್ರೇಷನ್ ಅದು ಇದು ಅಂತ ಇರುತ್ತಲ್ಲ, ಅದು ಮಾಡಿದೆ ನಾನು. ಬಿ ಫ್ರಿಜ್ಜು ಇಲ್ಲಿತ್ತು, ಅದನ್ನು ಈ ಕಡೆ ಸತ್ ಸರಗಿಸ್ಬಿಟ್ಟು ಇಲ್ಲಿಗೆ ಒಂದು ಈ ಥರ ಡೈನಿಂಗ್ ಟೇಬಲ್ ಇತ್ತು. ಇದು ವರ್ಷ ಒಂದು ಗೊಂಬೆ ಜೋಡಿಸಿದೆ ಜೋ ಅದನ್ನು ತಂದು ಇಲ್ಲಿ ಅಡುಗೆ ಮನೇಲಿ ಇಟ್ಕೊಂಡೆ. ಇದು ಓಪನ್ ಕಿಚನ್ ಹಿಂಗಲ್ಲ, ಹಾಗಾಗಿ ಅದನ್ನು ತಂದು ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಇಟ್ಬಿಟ್ಟು ಇಲ್ಲೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಯಾಕಂದರೆ ಉಡಿ ಐಟಮ್ಸ್ಗಳು ಮತ್ತು ಸಣ್ಣದಾಗಿ ಒಂದು ಜಿರಳೆ ಸೇರ್ಕೊಂಡ್ಬಿಟ್ಟಿತ್ತು, ಅದನ್ನು ತೆಗಿಯೋಕ್ಕೋಗಿ ಇದನ್ನೆಲ್ಲ ಆರ್ಗನೈಸೇಷನ್ ಮಾಡಿಕೊಂಡೆ. ಒಂಥರ ಖುಷಿ ಅನ್ನಿಸ್ತೈತೆ. ಫ್ರೂಟ್ಸ್ ಒಂದು ಖಾಲಿ ಇದೆ, ಫ್ರೂಟ್ಸ್ ತಂದು ಇಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಗಿ ಈ ಥರ ನೀಟಾಗಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಏನು ಮಾಡೋದು ಅಡುಗೆ ಅಂತ, ಉಪ್ಪಿಟ್ಟು ಮಾಡೋಕ್ಕೆ ಏನೇನು ರೆಡಿ ಮಾಡ್ಕೋಬೇಕು ಮಾಡ್ಕೋತೀನಿ ಬನ್ನಿ ಫ್ರೆಂಡ್ಸ್. ಅದಕ್ಕೆ ಬಂದು ಕರ್ಬೇವಿನ ಸೊಪ್ಪು ಮತ್ತು ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ದಪ್ಪ ಮೆಣ್ಸಿನ್ಕಾಯಿ, ಒಂದು ಅರ್ಧ ಹೋಳು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಗರ ಮಸಾಲೆ ಐಟಮ್ಸ್ಗಳು ಮತ್ತು ಹಾಗೆ ಇಡ್ಲಿ ತೊಗೊಂಡಿದ್ದೀನಿ. ಈಗ ಬಂದು ಬಾಣಲಿಗೆ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಇಟ್ಟಿರೋ ಬಾಣಲಿಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಸಿಡಿಲಿ. ಮತ್ತು ಇದಕ್ಕೀಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಹಾಗೆ ದಪ್ಪ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇನ್ನು ಒಟ್ಟಿಗೆ ಹಾಕೋತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಹಾಗೆ ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಆ ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಇವೆಲ್ಲ, ತುಂಬ ಚೆನ್ನಾಗಿರುತ್ತೆ, ದೊಡ್ಡವರು ತಿನ್ಬೋದು. ಇದು ಪ್ರತಿಯೊಬ್ಬರ ಮನೇಲೂ ನಡೀತಾನೆ ಇರುತ್ತೆ ಅಲ್ಲ, ಇದು ಯಾರ ಮನೇಲಿ ನಡೆಯಲ್ಲ. ಆಲ್ಮೋಸ್ಟ್ ಈಗ ಇಡ್ಲಿ ಎಲ್ಲನೂ ಹಾಕ್ತೀನಿ ಇವಾಗ. ಇದನ್ನು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಇದಾಕೊಳ್ಳಿ. ಒಬ್ಬೊಬ್ಬರು ಒಂದೊಂದೊಂದು ಥರ ವೆರೈಟಿ ಮಾಡ್ತಾರೆ. ನಾನು ಈ ಥರ ಮಾಡ್ತಾಯಿದ್ದೀನಿ. ಇದನ್ನ ಸ್ವಲ್ಪ ಇದು ಮಾಡ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಈಗ ಬಂದು ನಾನು ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಹಾಕೋತಾ ಇದ್ದೀನಿ, ಆಯಿತಾ. ಮತ್ತು ಸ್ವಲ್ಪ ಖಾರದ ಪುಡಿ ಖಾರಕ್ಕೆ, ಚೂರು ಗರಂ ಮಸಾಲ, ಚೂರು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ನಾನು ಇದನ್ನ ಒಂದು ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗೆ ಒಂದು ಸ್ವಲ್ಪ ಹುಳಿ ಹಾಕೋತೀನಿ, ಜಾಸ್ತಿ ಬೇಡ, ಒಂದೇ ಒಂದು ಸ್ಪೂನ್ ಆಗೋಷ್ಟು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಬರ್ತೈತೆ. ಹಾಂ, ಹಾಗೆ ರೆಡಿನೂ ಆಯಿತು ಉಪ್ಪಿಟ್ಟು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ನನಗಂತೂ ಉಪ್ಪಿಟ್ಟು ತಿನ್ನಬೇಕು ಅಂತ ಹೊಟ್ಟೆ ಹಸಿವು ಆಗ್ತೈತೆ. ಹೇಗಿದೆ ನೋಡೋಣ, ಟೇಸ್ಟ್ ನೋಡೋಣ ಫಸ್ಟು. ಟೇಸ್ಟಾಗಿದೆ ನೋಡೋಣ. ವಾವ್, ಸೂಪರ್ ಆಗೈತೆ. ಫಸ್ಟ್ ಟೈಮ್ ಮಾಡಿದ್ದು ನಾನು, ತುಂಬ ಚೆನ್ನಾಗಿ ಬಂದೈತೆ. ನನಗಂತೂ ಯಮ್ಮಿ ಯಮ್ಮಿ ಸಖತ್ತಾಗಿ ಇಷ್ಟ ಆಗ್ತೈತೆ. ತಿನ್ನೋಣ ಬನ್ನಿ ಬನ್ನಿ ಇವಾಗ ಬಂದೈತೆ ಅಣ್ಣ. ಫಸ್ಟು ವರ್ಷ ಮಂಗೆ ಹಾಕ್ಕೊಟ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಮರಿಬೇಡಿ. ಉಪ್ಪಿಟ್ಟು ಹೇಗಿದೆ ಅಂತ ಹೇಳಿ. ಬಾಯ್ ಫ್ರೆಂಡ್ಸ್. ಹಾಗೆ ಬಂದು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ಇಡ್ಲಿ ಈ ಥರ ಬರುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿರೋದು ನಾನು. ಮಸಾಲೆ ಹಾಕಿರೋದಕ್ಕಂತೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ ಅದೇ. ಯಾಕಂದರೆ ನೆಕ್ಸ್ಟ್ ಟೈಮ್ ನಾನು ಇಡ್ಲಿ ಉಳಿದ್ರೆ ಇದೇ ಥರ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಅಂತ ಲೈಟಾಗಿ ಮಸಾಲೆಗಳು ಹಾಕಿರೋದಲ್ಲ, ತುಂಬ ಜನ ಚೆನ್ನಾಗಿದೆ. ಹಾಗೆ ನಿಮ್ಮ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Okay friends, bye.